Hi friends, welcome back to my YouTube channel. ಇದು ಬಂದು ಗುರುವಾರದ ವ್ಲಾಗು. ಸೊ ಗುರುವಾರ ಸಿಂಪಲಾಗಿ ರಂಗೋಲಿ ಬಿಡೋಣ ಅಂತ ಬಿಟ್ಟೆ. ಸೊ ದೀಪದ ರಂಗೋಲಿ ಬಿಟ್ಟಿದ್ದೀನಿ ಇವತ್ತು ಕೂಡ. ಕಾರ್ತಿಕ ಮಾಸದಿಂದ ಈ ಮಂತ್ ಪೂರ್ತಿ ಆದಷ್ಟು ದೀಪದ ರಂಗೋಲಿ ಬಿಡೋಣ ಅಂತೇಳಿ ಎಷ್ಟಾಗುತ್ತೆ ಅಷ್ಟು ಬಿಡ್ತಾಯಿದ್ದೀನಿ. ಇನ್ನು ರಂಗೋಲಿ ಆಯಿತು, ಇನ್ನು ಒಳ್ಳೆ ತಿಂಡಿ ಅಂತೇಳಿ ಅಕ್ಕಿ ರೊಟ್ಟಿ ಜೊತೆಗೆ ಸಾಂಬಾರಿತ್ತು. ಸಾಂಬಾರು ಜೊತೆಗೆ ಸ್ವಲ್ಪ ರಸಾಯನ ಮಾಡಿದ್ದೆ. ಸೊ ಬಾಳೆನೆಲ್ಲ ಮಿಕ್ಕಿತ್ತು ಪೂಜೆದು ಅಂತ ಹೇಳಿ ನಾವು ರಸಾಯನ ಮಾಡಿ ಒಳ್ಳೆ ತಿಂಡಿ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಆಫೀಸ್ಗೆ ಅಂತ ಬಂದೆ. ಆಫೀಸಲ್ಲಿ ಅಷ್ಟೇನು ಕೆಲಸ ಇರಲಿಲ್ಲ, ಹಾಗಾಗಿ ಮಧ್ಯಾಹ್ನನೇ ಮನೆಗೆ ಹೋಗೋಣ ಅಂಥೇಳಿ ಹೊರಟೆ. ಇನ್ನು ಮಾರ್ಕೆಟಲ್ಲಿ ಹೂ ಬೇಕು ಅಂತ ಕೇಳಿದರು ಅಂಥೇಳಿ ಮಾರ್ಕೆಟಿಗೆ ಬಂದೆ. ಮಳೆ ಬಂದಿತ್ತು, ಸೊ ಫುಲ್ ಗಲೀಜಾಗಿತ್ತು. ಮಳೆ ಬಂದಾಗ ಈ ಹೂ ಸೈಡ್ ಅಂತೂ ಹೋಗೋಕ್ಕೆ ಬೇಜಾರು, ತುಂಬಾ ಗಲೀಜಿರುತ್ತೆ. ಸರಿ, ಇನ್ನೇನು ಅವರು ಹೂ ಕೇಳಿದ್ರಲ್ಲ ಅಂತೇಳಿ ಒಂದು ಮಾರು ಸಾಮಾನ್ಗೆ ಹೂ ತೊಗೊಂಡು ಬಂದೆ. ಇನ್ನು ಬರಬೇಕಾದ್ರೆ ತುಂಬ ಸಿಗ್ನಲ್ ಇತ್ತು ಅಂತೇಳಿ ಪಕ್ಕದ ರೋಡಲ್ಲಿ ಹೋಗೋಣ ಅಂತ ಬಂದೆ ಆ್ಯಕ್ಚುಲಿ. ಸೊ ಗೊತ್ತೇ ಇರಲಿಲ್ಲ ನನಗೆ ಇಲ್ಲಿ ಒಂದು ಈ ಥರ ಒಂದು ಸ್ಟಾಲ್ ಇದೆ ಅಂತೇಳಿ. ಸೊ ಇದು ಸಹಾರಾ ಟೈಪ್ಸ್ ಅಂತೆಲ್ಲ ಇತ್ತು same, but Sahara and arts ಆಗಿರಲಿಲ್ಲ, ಬೇರೆಯವರು ಮಾಡಿದರು. ಕನ್ನಡ ಪ್ರಭ ಅವ್ರ ಕಡೆಯಿಂದ ಗುಜರಾತ್ದ ಕಡೆಯವರು ಮಾಡಿರುವಂಥದ್ದು ಇದು. ಸೇಮ್ ಸಹಾರಾ ಆರ್ಟ್ಸಲ್ಲಿ ಏನೇನೆಲ್ಲ ಸಾಮಗ್ರಿಗಳಿರುತ್ತೆ ಅದೇ ಥರ ಮಾಡಲಲ್ಲಿತ್ತು. ನಾನು ಆನ್ the way ಬರ್ಬೇಕಾದ್ರೆ ನೋಡೋದ್ನೆಲ್ಲ ಸರಿ ಒಂದು ಸಲ ನೋಡೋಣ ಅಂತ ಅಂದ್ಕೊಂಡೆ. ಹೊರಗಡೆ ಎಲ್ಲ ನೋಡಿದಾಗಲೇ ಗೊತ್ತಾಯಿತು ಸೇಮ್ ಸಹಾರಾ ಆ್ಯಂಡ್ ಆರ್ಟ್ಸ್ ಥರನೇ ಇರುತ್ತೆ ಅಂಥೇಳಿ. ಸರಿ, ಏನು ವಿಶೇಷತೆ ಇದೆ ಅಂತ ಹೇಳಿ ನೋಡೋಣ ಅಂತೇಳಿ ಬಂದೆ. ಕೆಲವೊಂದು ಡ್ರೆಸ್ಗಳು ಚೆನ್ನಾಗಿತ್ತು. ಇಲ್ಲೂ ಕೂಡ ಖಾದಿದು ಮಾಮೂಲಿ ಕಾಟನ್ ಡ್ರೆಸ್ಗಳು, ನೈಟ್ ವೇರ್ಸು, ಮಕ್ಕಳಿಗೆ, ದೊಡ್ಡೋರಿಗೆ ತುಂಬ ವೆರೈಟಿ ಆಫ್ ಡ್ರೆಸ್ಸಸ್ಗಳು ಕೂಡ ಇಟ್ಟಿದ್ದರು. ಡೈಲಿ ವೇರ್ ಟಾಪ್ಸ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸ್ಗಳು ಇತ್ತು, ಗುಲ್ಕನ್ಗಳಿತ್ತು, ಡ್ರೈ ಫ್ರೂಟ್ಸ್ಗಳಂತೂ ತುಂಬ ಚೆನ್ನಾಗಿತ್ತು. ಇನ್ನು ಹುಡುಗಿರಿಗೆ ಇಷ್ಟ ಆಗುವಂತಹ ಎಲ್ಲ ರೀತಿಯ ಓಲೆಗಳು, ಸರಗಳು ಅದಂತೂ ತುಂಬಾ ಹಾಕಿದ್ದಾರೆ. ಇನ್ನು ಸ್ಕ್ರೀನ್ಗಳು ಇಷ್ಟ ಆಯಿತು. ಪ್ಲೈನಲ್ಲಿ ಎಲ್ಲ ಕಲರಲ್ಲೇ ಇತ್ತು, ಒಂದೇ ಕಲರು ಎಲ್ಲ ಒಂದೇ ಇದರಲ್ಲಿತ್ತು. ಇನ್ನು ಚಾಕ್ಲೇಟ್ಸ್ಗಳು, ಸಣ್ಣ ಸಣ್ಣ ಚಾಕ್ಲೇಟ್ಸು ಜೊತೆಗೆ ಅಡಿಕೆ ತಿನ್ನೋರಿಗೆ ವೆರೈಟಿ ಆಫ್ ಅಡಿಕೆಗಳು, ನನಗೂ ಕೂಡ ತುಂಬಾ ಇಷ್ಟ ಅಡಿಕೆ. ಅದಾದಮೇಲೆ ಕ್ಲಿಪ್ಸ್ಗಳು, ಆ ಕ್ಲಿಪ್ಗಳು ನಾನು ಒಂದು ಎರಡು ಮೂರು ತೊಗೊಂಡೆ, ಚೆನ್ನಾಗಿತ್ತು. ಚಿಕ್ಕ ಚಿಕ್ಕದು ಕೂಡ ಇತ್ತು, ದೊಡ್ಡವು ಕೂಡ ಇತ್ತು. ಅದಾದಮೇಲೆ ಇದು ಪೂರ್ತಿ ವೆರೈಟಿ ಆಫ್ಸು ಟಿಕ್ಕೀಸ್ಗಳು, ಚಿಕ್ಕೀಸ್ಗಳು, ಅಂದರೆ ಬೇರೆ ಬೇರೆ ಫ್ಲೇವರ್ಸ್ಗಳದ್ದು ಇತ್ತು. ಟೇಸ್ಟ್ಗೆ ಅಂತೇಳಿ ಎಲ್ಲ ಚೆನ್ನಾಗಿ ಕೊಟ್ಟರು, ಇಷ್ಟ ಆಯಿತು. ಇನ್ನು ಅಲ್ಲಿಂದ ಮುಂದೆ ಬಂದು ನೋಡೋದಾದರೆ ಖಾದಿ ಶರ್ಟ್ಗಳು, ಕಾಟನ್ ಶರ್ಟ್ಗಳು, ಕುರ್ತೀಸ್ಗಳು, ಇನ್ನು ಚಿಪ್ಸು, ಇದಂತೂ ಕಾಮನಾಗಿ ಯಾವಾಗಲೂ ಇದ್ದೇ ಇರುತ್ತೆ. ಹಪ್ಳಗಳು, ವೆರೈಟಿ ಆಫ್ಸ್ ಹಪ್ಳಗಳು, ಮಕ್ಕಳಿಗಂತೂ ಇದು ನೋಡಿದ್ರಂತೂ ತುಂಬಾ ಖುಷಿ. ಇನ್ನು ಜೀನ್ಸಲ್ಲಿ ವೆರೈಟಿ ಆಫ್ ಜೀನ್ಸ್ಗಳು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಚೆನ್ನಾಗಿ ಸಿಕ್ತು. ನನಗೆ ತುಂಬ ಇಷ್ಟ ಆಗಿದ್ದು ಈ ಶೋ ಪೀಸು. ಇನ್ನು ಅದಾದಮೇಲೆ ಮುಂದಕ್ಕೆ ಬಂದ್ವಿ, ಹಲ್ವಾ ಇತ್ತು. ಹಲ್ವಾ ಆದಮೇಲೆ ತುಂಬಾ ಶೋ ಪೀಸ್ಗಳಿತ್ತು. ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು, ಬಟ್ ನನಗೆ ಕರೆಕ್ಟಾಗಿ ಸೈಜಿಗೆ ಸಿಗಲಿಲ್ಲ.
ಸರಿ ಅಂತೇಳಿ ನೋಡೋಣ ಅಂದ್ಬಿಟ್ಟು ಬಂದೆ. ಇನ್ನು ಡೋರ್ ಮ್ಯಾಟ್ಗಳು ಚಿಕ್ಕದು ದೊಡ್ಡದು ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ನಾವು ಸರಾದಲ್ಲೇ ತೊಗೊಂಡಿದ್ವಿ, ಹಾಗಾಗಿ ಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಇನ್ನು ಅದಾದಮೇಲೆ ಫೇಸು ವಾಶಸ್ಗಳಲ್ಲಿ ಸುಮಾರಿತ್ತು ಅದು ಕೂಡ. ಇನ್ನು ಕ್ಲಿಪ್ಗಳಂತೂ ತುಂಬಾ ಇತ್ತು. ಓಲೆಗಳು ಸರಗಳದಂತೂ ಒಂದು 4-5 ಅಂಗಡಿಗಳಿದೆ. ಎಲ್ಲ ಕಡೆಯೂ ಚೆನ್ನಾಗಿತ್ತು, ಹೊಸ ಹೊಸ ಕಲೆಕ್ಷನ್ಸ್ ಇತ್ತು. ಇನ್ನು ಪಿಕ್ಕಲ್ಲು ತುಂಬಾ ಇಷ್ಟಪಡ್ತಾರೆ, ಪಿಕ್ಕಲ್ಲು, ಸ್ವೀಟ್ ಪಿಕ್ಕಲ್ಲು, ಖಾರ ಪಿಕ್ಕಲ್ಸು ತುಂಬ ಜನ ತೊಗೋತಾಯಿದ್ರು. ಇನ್ನು ಅದಾದಮೇಲೆ ಫೋನ್ ಪೋಚಸ್ಗಳು, ಸೊ ನನಗೇನೋ ಬೇಡ ಅನ್ನಿಸ್ತು, ಹಾಗಾಗಿ ನಾನೇನು ತೊಗೊಳ್ಳಿಲ್ಲ. ಕ್ಲಿಪ್ಗಳು, ಸ್ಟಿಕ್ಕರ್ಗಳು ಅವೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ತೊಗೊಂಡೆ. ಇನ್ನು ಅದಾದಮೇಲೆ ಇನ್ನು ಡೈಲಿ ವೇರ್ಸ್ ಬಟ್ಟೆಗಳು ಇನ್ನು ಫುಲ್ ಅದೇ ಇತ್ತು, ತುಂಬ ಜನ ತೊಗೋತಾಯಿದ್ರು. ಸೊ ನಾನು ಲಾಸ್ಟ್ ಟೈಮೇ ಎಲ್ಲ ಆಲ್ಮೋಸ್ಟ್ ತೊಗೊಂಡಿದ್ದೀನಿ. ಇನ್ನು ಎಕ್ಸಿಬಿಷನ್ಗೆ ಬೇರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿ ನೋಡೋಣ ಹೇಗಿರುತ್ತೆ ಏನು ಅಂದ್ಬಿಟ್ಟು. ಸೊ ಇಲ್ಲೇನು ತೊಗೊಳ್ಳಿಲ್ಲ, ನೋಡೋಣ ಅಂತೇಳಿ ಮಾತ್ರ ಬಂದೆ. ಅವರು ಕೂಡ ಇನ್ನು 2 ಡೇಸ್ ಲಾಸ್ಟ್ ಡೇಟು ಅಂತ ಅಂತಿದ್ರು. ಓಪನ್ ಆಗಿ ಇಷ್ಟು ದಿನ ಆಗಿದೆ, ಬಟ್ ಗೊತ್ತೇ ಆಗಿಲ್ಲ. ಇನ್ನು ಹೊಸ್ದಾಗಿ ಇದೊಂದು ನೋಡಿದ್ವಿ, ಎಲ್ಲ ಸೋಫಾ ಸೆಟ್ಸು. ಸೊ ತುಂಬಾ ಚೆನ್ನಾಗಿತ್ತು. ಸೋಫಾ ಸೆಟ್ಟು, ಮಂಚದ್ದು ಫುಲ್ ಸೆಟ್ಗಳು ತುಂಬಾ ಚೆನ್ನಾಗಿತ್ತು. ನೋಡೋರು ಅದನ್ನು ಕೂಡ ನೋಡ್ತಾಯಿದ್ರು. ಇನ್ನು ನಾನು ಅಲ್ಲಿಂದ ಮುಂದೆ ಬಂದೆ. ಇನ್ನು ಇಲ್ಲೂ ಕೂಡ ತುಂಬಾ ಓಲೆಗಳು, ಸರಗಳದಿತ್ತು. ಸೊ ಅದು ಕೂಡ ಚೆನ್ನಾಗಿತ್ತು. ಎಲ್ಲ ಕಡೆಯೂ ಓಲೆ ಸರ ಅಂತೂ ತುಂಬಾ ಚೆನ್ನಾಗಿದೆ, ಕ್ಲಿಪ್ಗಳಂತೂ ತುಂಬಾ ಚೆನ್ನಾಗಿದೆ. ಇನ್ನು ರೆಡಿಮೇಡ್ ಬ್ಲೌಸ್ಗಳು, ನೈಟ್ ವೈರ್ಸ್ಗಳು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬಾ ಇಷ್ಟ ಆಯಿತು. ಇಷ್ಟಪಟ್ಟು ತೊಗೊಳ್ಳೋರ್ಗಂತೂ ಎಲ್ಲರೇ ಚೆನ್ನಾಗಿದೆ. ನೋಡಿ, ಇಲ್ಲೂ ಕೂಡ ತುಂಬಾ ಓಲೆಗಳಿದೆ, ತುಂಬಾ ವೆರೈಟೀಸ್ ಕಲೆಕ್ಷನ್ಸ್ಗಳಿದೆ. ನಾನು ಫುಲ್ ರೌಂಡ್ ನೋಡ್ಕೊಬಂದೆ. ಇನ್ನು ಲಾಸ್ಟಲ್ಲಿ ಪೂರ್ತಿ ಒಂದು ಪಿಂಗಾಣಿ ಐಟಮ್ಸ್ಗಳೆಲ್ಲ ಇಟ್ಟಿದ್ದಾರೆ ಒಳಗಡೆ, ಅದು ಇಷ್ಟ ಆಯಿತು. ಇನ್ನು ಮುಗಿಸ್ಕೊಂಡು ಬಂದೆ. ಇನ್ನು ಲಾಸ್ಟಲ್ಲಿ ಎಲ್ಲ ಇನ್ನು ಫುಲ್ಲು ತಿಂಡಿಗಳು, ಸೋಡಾ ಇರ್ಬೋದು, ಪಾನಿಪುರಿ, ಚುರ್ಮುರಿ, 50 years famous special churmuri. So ಇದು ಸುಮಾರು ಕಡೆ ನಾನು ನೋಡ್ತಾನೆ ಇರ್ತೀನಿ, ಬಟ್ ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ. ಸರಿ, ಇವತ್ತು ಸಲ ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತೇಳಿ ಚುರ್ಮುರಿ ತೊಗೊಳ್ಳೋಣ ಅಂತೇಳಿ ಮಾವಿನಕಾಯಿ ಚುರ್ಮುರಿನ ಆರ್ಡ್ರ್ ಮಾಡಿದೆ. ಇನ್ನೂ ಮಧ್ಯಾಹ್ನ ಆದ್ದರಿಂದ ಅಷ್ಟು ಯಾರೂ ರಶ್ ಇರಲಿಲ್ಲ, ಬೇಗನೆ ಮಾಡಿಕೊಟ್ರು. ನನಗೇನು ಅಷ್ಟೇನು ಇಷ್ಟ ಆಗಲಿಲ್ಲ. ಸರಿ ಅಂತೇಳಿ ನಾನು ಅರ್ಧ ತಿಂದೆ, ಇನ್ನು ಅರ್ಧ ತಿನ್ನೋಕ್ಕೆ ಆಗಲಿಲ್ಲ. ಸೊ ಅಲ್ಲೇ ಹಾಕ್ಬಿಟ್ಟು ಬಂದುಬಿಟ್ಟೆ. ಇನ್ನು ಹೊರಗಡೆ ಬಂದೆ. ಹೊರಗಡೆ ಕೂಡ ನೀಟಾಗಿ ಕ್ಲಿಯರಾಗಿ ಎಲ್ಲ ಕ್ಲೀನ್ ಮಾಡಿದ್ದಾರೆ, ನೀಟಾಗಿ ಕವರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ನನ್ನ ಮಗಳು ನೂಡಲ್ಸ್ ಬೇಕು ಅಂತ ಕೇಳಿದ್ಲು, ಎಗ್ ನೂಡಲ್ಸು. ಸೊ ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ಇದು ಬಂದು ಮಹಾಲಕ್ಷ್ಮಿ ಸ್ವೀಟ್ ಹತ್ರ ತುಂಬಾ ಚೆನ್ನಾಗಿತ್ತು ಎಗ್ ನೂಡಲ್ಸು.